ನಮಸ್ಕಾರ, ನಾನು ನಿಮ್ಮ lucky likesh yash. 2025ರಲ್ಲಿ ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಇಟ್ಕೊಂಡಿದ್ದೀರಾ, ನಿಮಗೆ ಇವತ್ತು ಕೆಲವೊಂದಷ್ಟು ಟಿಪ್ಸ್ಗಳನ್ನ ಕೊಡ್ತೀನಿ. ಈ ಒಂದು ಟಿಪ್ಸ್ಗಳಿಂದ ನಿಮ್ಮ ಒಂದು ಚಾನಲ್ ಗ್ರೋ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ, ಆಯಿತಾ? ಸೊ ಯಾರ್ಯಾರೆಲ್ಲ 2025ರಲ್ಲಿ ಯೂಟ್ಯೂಬ್ ಚಾನಲ್ ರನ್ ಮಾಡ್ತಾಯಿದ್ದೀರಾ, ಸೊ ಎಲ್ಲರೂ ಕೂಡ ಇವತ್ತಿನ ವಿಡಿಯೋನ ಕೊನೆ ತನಕ ನೋಡಿ, ತುಂಬ ಹೆಲ್ಪ್ಫುಲ್ ವೀಡಿಯೋ. ಓಕೆ, ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವು ಏನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ, ನೋಡ್ತಾ ಇರೋಲ್ಲ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ, ಸೊ ನೋಡಿ ಗೈಸ್, 2025ರಲ್ಲಿ ಯಾರ್ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಇಟ್ಕೊಂಡಿದ್ದೀರಾ, ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಮಾಡ್ತಾಯಿದ್ದೀರಾ, ಸೊ ನಿಮ್ಗಳಿಗೆ ಕೆಲವೊಂದಷ್ಟು ನಾನು ಟಿಪ್ಸ್ಗಳನ್ನ ಕೊಡಬೇಕಿತ್ತು ಯೂಟ್ಯೂಬ್ ಮಾಡ್ತಾ ಇರೋರಿಗೆ, ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಮೊದಲನೇದಾಗಿ ಫಸ್ಟ್ ಟಿಪ್ಪು ನಾನು ನಿಮಗೆ ಇಲ್ಲಿ ಯೂಟ್ಯೂಬಲ್ಲಿ ಏನು ಕೊಡುವಂಥದ್ದು ಏನಪ್ಪ ಅಂತಂದರೆ, 2025ರಲ್ಲಿ ಯಾರ್ಯಾರೆಲ್ಲ ಚಾನಲ್ ಮಾಡ್ತಾಯಿದ್ದೀರಾ, ಯಾವುದೇ ಥರ ಹೆದರ್ಕೊಳ್ಬೇಡಿ, ಆಯಿತಾ? ಯಾಕೆ ಅಂತಂದರೆ ಸಮಾಜದಲ್ಲಿ ನಿಮ್ಮನ್ನು ತುಂಬ ಎದುರಿಸೋರು ತುಂಬ ಇದ್ದಾರೆ, ಆಯಿತಾ? ಸೋಷಿಯಲ್ ಮೀಡ್ಯಾದಲ್ಲೂ ಕೂಡ ಎದುರಿಸೋರು ಇದ್ದಾರೆ. ಸೊ ನಿಮಗೆ ರಿಯಲ್ ಲೈಫಲ್ಲೂ ಕೂಡ ಎದುರಿಸೋರು ಇದ್ದೇ ಇರ್ತಾರೆ ಅಲ್ವಾ? ಸೊ ನೀವು ನನ್ನ ಕೇಳ್ತೀರಾ, ಬ್ರೋ ನೀವು ತುಂಬ ಒಳ್ಳೆಯವರು ಬ್ರೋ, ತುಂಬ ಚೆನ್ನಾಗಿರ್ತೀರಾ, ತುಂಬ ಸ್ವೀಟ್ ಬ್ರೋ, ತುಂಬ ಇಷ್ಟ ಆಗ್ತೀರಾ ನೀವು ಅಂತ. ಆ್ಯಂಡ್ ಕೆಲವ್ರಿಗೆ ಅನಿಸ್ತಾ ಇರುತ್ತೆ ನಾನು ನೋಡಿದ್ರೆ, ಏನು ಗುರು ಇವನು ಎರಡೆರಡು ಗುಂಡಿ ಬಿಚ್ಕೊ ಬರ್ತಾನೆ, ಗಡ್ಡ ಗಿಡ್ಡ ಮೀಸೆ ಗೀಸೆ ಎಲ್ಲ ದೊಡ್ಡದಾಗಿ ಬಿಟ್ಕೊ ಬರ್ತಾನೆ, ಉದ್ದುದ್ದ ಕೂದಲು, ಡೀಸೆಂಟಾಗಿ ಇರೋದೇ ಇಲ್ಲ, ಇವ್ರುಗಳೆಲ್ಲ ಒಂಥರ ರೌಡಿಗಳ ಥರ ಅಂತ ಕೆಲವರು ಕೂಡ ಅನ್ಕೊಳ್ತಾ ಇರ್ತಾರೆ. ಸೊ ನಿಮಗೆ ಎರಡು ಥರನೂ ಕೂಡ ಅನ್ನಿಸ್ತಾ ಇರುತ್ತೆ ನಾನು ನೋಡಿದ್ರೆ. ನಾನು ಯಾಕೆ ಹಂಗೆ ಇರ್ತೀನಿ ಅಂತಂದರೆ, ಸೊ ನನಗೆ ಒಳ್ಳೆಯವ್ರ ಹತ್ರ ಒಳ್ಳೆಯವರು, ಕೆಟ್ಟವ್ರ ಹತ್ರ ಕೆಟ್ಟವರು, ಅಷ್ಟೇ, ಸಿಂಪಲ್ ಗೈಸ್. ಓಕೆ, ಯಾರ ಹತ್ರ ಹಂಬಲಾಗಿರಬೇಕು ಹಂಬಲಾಗಿ ಮಾತಾಡಬೇಕು, ಅವ್ರ ಹತ್ರ ಹಂಬಲಾಗಿ ಮಾತಾಡ್ತೀನಿ. ಯಾರು ದುರಂಕಾರದಲ್ಲಿ ಮಾತಾಡಿಸ್ತಾರೋ ಅವ್ರ ಹತ್ರ ನಾನು ದುರಂಕಾರದಲ್ಲಿ ಮಾತಾಡ್ತೀನಿ. ಸೊ ಲೈಫ್ ನಾವು ಇರಬೇಕು, ಬದುಕಬೇಕು ಈ ಜಗತ್ತಲ್ಲಿ ಅಂತಂದರೆ ನಾವು ಹಂಗೆ ಇರಬೇಕು, ಆಯಿತಾ? ಇದು ನಾನಿರುವಂಥದ್ದು. ಸೊ ಯೂಟ್ಯೂಬಲ್ಲೂ ಏನಂತಂದರೆ, ನೀವು ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿದ್ದಾಗ ನಿಮ್ಮನ್ನು ತುಂಬ ಜನ ಎದುರಿಸ್ತಾರೆ, ಆಯಿತಾ? ಅದು ಯಾವ ಥರನಾದರೂ ಆಗ್ಬೋದು, ನಿಮ್ಮ ಬಗ್ಗೆ ವೀಡಿಯೋ ಮಾಡ್ಬೋದು, ಓಕೆ, ಸೊ ನಿಮ್ಮ ಬಗ್ಗೆ ಬೇರೆಯವ್ರ ಹತ್ರ ಫೋನಲ್ಲಿ ಮಾತಾಡೋದಾಗ್ಬೋದು, ಅಥವಾ ಇನ್ನೊಂದು ಯಾರಿಗೋ ನಿಮ್ಮ ಕ್ಯಾರೆಕ್ಟರ್ ಹಿಂಗೆ, ಇವ್ರ ಕ್ಯಾರೆಕ್ಟರ್ ಹಂಗೆ ಅಂತ ಹೇಳೋದಾಗ್ಬೋದು. ಸೊ ಯೂಟ್ಯೂಬಲ್ಲಿ ತುಂಬ ಇದ್ದಾವೆ ಗೈಸ್, ತುಂಬ ಎದುರಿಸೋ ರೀತಿಗಳು ತುಂಬ ಇದ್ದಾವೆ. ಕೆಲವರು ಡೈರೆಕ್ಟಾಗಿ ಎದುರಿಸಿದ್ರೆ, ಕೆಲವರು ಇಂಡೈರೆಕ್ಟಾಗಿ ಎದುರಿಸ್ತಾರೆ, ಅರ್ಥ ಆಯ್ತಾ? ಸೊ 2020ರಿಂದನೂ ಇದನ್ನು ನಾನು ನೋಡ್ತಾ ಬಂದಿದ್ದೀನಿ, ಆಯಿತಾ? ಸೊ ತುಂಬ ಜನ ನಮ್ಗಳಿಗೆ ಕೌಂಟ್ರ್ ಕೊಟ್ಟಿರೋರು ಇದ್ದಾರೆ, ಆಯಿತಾ? ಹಂಗೆ ನಮ್ಗೆ ಯಾರು ಕೌಂಟ್ರ್ ಕೊಟ್ಟವ್ರೆ, lucky likesh yash ಯಾರನ್ನೂ ಬಿಟ್ಟಿಲ್ಲ. ನಾನು ಕೌಂಟ್ರ್ ಕೊಟ್ಟವ್ರನ್ನ ಅವ್ರ ಲೈಫ್ ಲಾಂಗ್ ನಾನು ಬಿಡೋದೇ ಇಲ್ಲ ನಾನು. ಓಕೆ, ಸೊ ಅನ್ನೆಸೆಸರಿಯಾಗಿ ನಮಗೆ ಕೌಂಟ್ರ್ ಕೊಟ್ಟವ್ರು ನಾನು ಯಾಕೆ ಬಿಡಬೇಕು? ಸಿಂಪಲ್. ನಾವು ತುಂಬ ನಮ್ಮದು ಸ್ಟ್ರೀಟ್ ಲೈಫ್, ಆಯಿತಾ? ಸೊ ಏನಂತೀರಾ, ಒಂಥರ ತುಂಬ ಲೋಕಲ್ ನಾವು. ಓಕೆ, ಸೊ ಕ್ಯಾಮ್ರಾದಲ್ಲಿ ಹಿಂಗೆ ಲೈಟು ಕ್ಯಾಮ್ರಾ ಆನ್ ಮಾಡ್ಕೊಂಡ ತಕ್ಷಣ ನಾವು ಇಲ್ಲಿ ಆ್ಯಕ್ಟ್ ಮಾಡಲ್ಲ. ವಿತೌಟ್ ಲೈಟು ಕ್ಯಾಮ್ರಾ ಆಫ್ ಆದ ಇದ್ದಾಗಲೂ ಕೂಡ ನಾವು ಹಂಗೆ ಇರ್ತೀವಿ. ರಿಯಲ್ ಕ್ಯಾರೆಕ್ಟ್ರು ನಮ್ಮದು ಕ್ಯಾಮ್ರಾದಲ್ಲೂ ಇದು ಹಂಗೆ ಇರುತ್ತೆ, ರಿಯಲ್ ಲೈಫಲ್ಲೂ ಹಂಗೆ ಇರುತ್ತೆ. ಸೊ ತುಂಬ ಲೋಕಲ್ ನಾನು, ಆಯಿತಾ? ಸೊ ಇಲ್ಲಿ ಕ್ಯಾಮ್ರಾದಲ್ಲಿ ನಾನು ಈಗ ಫುಲ್ಲು ಗುಂಡಿಯೆಲ್ಲ ಹಾಕೊಂಡು ನಾನು ಡೀಸೆಂಟಾಗಿ ನಾನು ಆ್ಯಕ್ಟ್ ಮಾಡೋಕ್ಕಾಗಲ್ಲ, ನಾನು ಒಳ್ಳೆಯವನಲ್ಲ, ಸಿಂಪಲ್. ಎಲ್ಲಿ ಒಳ್ಳೆಯವನಾಗಿರ್ಬೇಕು ಅಲ್ಲಿ ಒಳ್ಳೆಯವನಾಗಿರ್ತೀನಿ. ಹಂಗೆ ಯೂಟ್ಯೂಬಲ್ಲಿ ತುಂಬ ಜನ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡೋರು, ನಿಮ್ಮನ್ನು ಎದುರಿಸೋರು ಎಲ್ಲ ಬಂದೇ ಬರ್ತಾರೆ. ಅವ್ರಿಗೆ ಯಾರಿಗೂ ಕೂಡ ಎದುರ್ಕೊಳ್ಬೇಡಿ, ನೆಸಸರಿನೇ ಇಲ್ಲ, ಓಕೆ, ನೀವೆಲ್ಲ ಕರೆಕ್ಟಾಗಿ ಮಾಡ್ತಾಯಿದ್ದೀರಾ ಅಂತಂದರೆ ಯಾವುದಕ್ಕೂ ಕೂಡ ನೆಸೆಸಿಟಿನೇ ಇಲ್ಲ ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತಂದರೆ. ಸೊ ಹಾಗಾಗಿ 2025ರಲ್ಲಿ ಯಾರ್ಯಾರು ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ, ಸೊ ಹೆದರ್ಕೋಬೇಡಿ ಒಂದು. ಆಮೇಲೆ ಇನ್ನೊಂದು ಸೆಕೆಂಡ್ ಒನ್ ನಾನು ನಿಮ್ಗೆ ಹೇಳೋದು, ಸೆಕೆಂಡ್ ಒನ್ ನೀವೇನು ಮಾಡಬೇಕು ಅಂತಂದರೆ, 1 ಸೆಕೆಂಡ್ ನೋಡಿ, ಸೆಕೆಂಡ್ ಒನ್ನು ಇಲ್ಲಿ ಯೂಟ್ಯೂಬಲ್ಲಿ ನಿಮಗೆ ಕೆಲವು ಏನಂತೀರಾ ಲೈಕ್ ನಿಮ್ಮನ್ನು ಸ್ವಲ್ಪ ಹಂಗಿಸ್ತಾರೆ, ಆಯಿತಾ? ಯಾವ ಥರ ಹಂಗಿಸ್ತಾರೆ ಅಂತ ನಾನು ನಿಮ್ಗೆ ಹೇಳ್ತೀನಿ ಈಗ ನೋಡಿ. ಏನಂತಂದರೆ, ಸೊ ನೀವೇನೋ ವೀಡಿಯೋಸ್ ಮಾಡ್ತಾ ಇರ್ತೀರಾ, ನೀವು ಮಾಡೋ ವೀಡಿಯೋ ಚೆನ್ನಾಗಿಲ್ಲ ಅಂತನ್ನೋದು ಬಂದು, ಓಕೆ, ಸೊ ಚೆನ್ನಾಗಿಲ್ಲ ಅಂತನ್ನೋದು, ಅಥವಾ ನೀನು ನೋಡೋಕೆ ಹಂಗಿದೆಯಾ, ಕೆಟ್ಟದಾಗಿದೆಯಾ, ನೀನು ಇವೆಲ್ಲ ಸೂಟ್ ಆಗಲ್ಲ, ನೀನು ಮಾಡೋಕ್ಕೆ ಬರಬೇಡ, ನೋಡೋಕೆ ಬರಬೇಡ, ಅದು ಮಾಡೋಕ್ಕೆ ಬರಬೇಡ, ಇದು ಮಾಡೋಕ್ಕೆ ಬರಬೇಡ. ಸೊ ಈ ಥರ ಎಲ್ಲ ತುಂಬ ಜನ ನಿಮಗೆ ಕಮೆಂಟ್ಸಲ್ಲಿ ಹೇಳೋರು ಇರ್ತಾರೆ. ಕೆಲವರು ರಿಯಲಾಗಿ ನೀವು ಮಾಡ್ತಾರೋ ತಪ್ಪನ್ನು ಹೇಳ್ತಾ ಇರ್ತಾರೆ, ಅದನ್ನು ಫೋಕಸ್ ಮಾಡಿ ನೀವು ಸರಿ ಮಾಡ್ಕೊಂಡು ಅಲ್ಲಲ್ಲೇ ನೀವು ಲೆವೆಲಪ್ ಆಗ್ತಾ ಇರಬೇಕು, ಆಯಿತಾ? ನೀವು ಅದನ್ನು ಸರಿ ಮಾಡ್ಕೊಳ್ಳಿಲ್ಲ ಅಂತಂದರೆ ಸೊ ನೀವು ಬೆಳೆಯೋಕ್ಕಾಗಲ್ಲ, ಅದು ನಿಜನೇ. ಸೊ ಆದರೆ ಇಲ್ಲಿ ನಿಮ್ಗೆ ಅರ್ಥ ಆಗುತ್ತೆ ಯಾರು ರಿಯಲಾಗಿ ಹೇಳ್ತವ್ರೆ, ಯಾರು ಫೇಕಾಗಿ ಹೇಳ್ತವ್ರೆ, ಯಾರು ನಿಮ್ಮನ್ನು ತುಳಿಬೇಕು ಅಂತವ್ರೆ, ಇದೆಲ್ಲ ನಿಮ್ಗೆ ಎದ್ದು ಕಾಣಿಸುತ್ತೆ. ಸೊ ಹಾಗಾಗಿ ಈ ಕಮೆಂಟ್ಸಲ್ಲಿ ನಿಮಗೆ ಹಂಗಸೋಕೆ ಬರ್ತಾರಲ್ಲ, ಆಯಿತಾ, ನಿಮ್ಮನ್ನು ತುಳಿಯೋಕೆ ಬರ್ತಾರಲ್ಲ, ನಿಮ್ಮನ್ನು ಕೆಳಗಿಳ್ಸೋಕೆ ಬರ್ತಾರಲ್ಲ, ಸೊ ಅವ್ರುಗಳ ಬಗ್ಗೆ ಯೋಚನೆ ಮಾಡೋಕೆ ಹೋಗಬೇಡಿ, ಆಯಿತಾ? ತುಂಬ ಅಟ್ಯಾಕ್ಸ್ಗಳು ನಡೆಯುತ್ತೆ. ಅಂದರೆ ಯಾವ ಥರ ಅಂತಂದರೆ ಅದು ನಿಮ್ಮ ಮೇಲೆ ಪರಿಣಾಮ ಬೀರಬೇಕು, ಆ ಥರ ಒಂದಷ್ಟು ಕಮೆಂಟ್ಸ್ಗಳು ನಿಮಗೆ ಬರುತ್ತೆ. ಓಕೆ, ಸೊ ನೀವು ಎಂಥ ಕಮೆಂಟ್ಸ್ಗಳು ಬಂದರೂ ನೀವು ಕರೆಕ್ಟಾಗಿ ಮಾಡ್ತಾಯಿದ್ದೀರಾ, ಡೀಸೆಂಟಾಗಿ ಮಾಡ್ತಾಯಿದ್ದೀರಾ ಕಂಟೆಂಟ್ಸ್ಗಳನ್ನ ಅಂತಂದರೆ ಯಾವುದಕ್ಕೂ ಕೂಡ ಭಯ ಪಡೋ ಅವಶ್ಯಕತೆ ಇಲ್ಲ, ಯಾರಿಗೂ ಏನು ನೀವು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಓಕೆ, ಎಮೋಷನಲ್ ಆಗೋ ನೆಸೆಸಿಟಿನೇ ಇಲ್ಲ. ಓಕೆ, ಸೊ ಯೂಟ್ಯೂಬಲ್ಲಿ ನಿಮ್ಮನ್ನು ತುಂಬ ಡಿಫ್ರೆಂಟ್ ವೆರೈಟಿಲಿ ನಿಮ್ಮನ್ನು ಅಟ್ಯಾಕ್ ಮಾಡ್ತಾರೆ ಕಮೆಂಟ್ ಬಾಕ್ಸಲ್ಲಿ, ಆಯಿತಾ? ಸೊ ನಿಮ್ಮ ಜಸ್ಟ್ ಕೆಣಕಕ್ಕೆ ಈ ನೀವು ಏನು ಈಗ ರೋಡಲ್ಲಿ ಹೋಯ್ತಾರ, ಸುಮ್ಮನೆ ಒಂದ್ಸಲ ಕೆಣಕಿದ್ರೆ ಅವ್ನೇನು ಮಾಡ್ತಾನೆ, ಒಂದ್ಸಲ ಕೆಣಕ್ದವನು ಸುಮ್ಮನೆ ಹೋಯ್ತಾನೆ, ಸುಮ್ಮನೆ ಏನೋ ಬಿಡು ಯಾರೋ ಇದು ಮಾಡ್ತಾವ್ರೆ ಅನ್ಕೊಂಡು. ಅದೇ 2-3 ಸಲ ಆದರೆ ಏನಾಗುತ್ತೆ ಹೇಳಿ ಡಿಸ್ಟರ್ಬ್ ಆಗುತ್ತೆ. ಸೊ ಈ ಥರ ತುಂಬ ಸಲ ನಿಮ್ಮ ಮಲ್ಟಿಪಲ್ ಟೈಮ್ಸ್ ಅಟ್ಯಾಕ್ ನಡೆಯುತ್ತೆ. ಓಕೆ, ಸೊ ನೀವು ಲೈವು ಕೂತಾಗಿರ್ಬೋದು ಅಥವಾ ನೀವು ವೀಡಿಯೋಸ್ಗಳು ಹಾಕ್ತಾಗಿರ್ಬೋದು, ಕಮೆಂಟ್ ಮಾಡ್ತಾ ಇರ್ತಾರೆ ನಿಮಗೆ, ಮಾಡಿದ್ದೆ ಮಾಡಿದ್ದೆ ಮಾಡ್ತಾ ಇರ್ತಾರೆ ನಿಮಗೆ ನೆಗೆಟಿವ್ ಆಗಿ. ನಿಮ್ಗೆ ಅದು ನೋಡಿದ ತಕ್ಷಣ ನಿಮ್ಗೆ ರಿಪ್ಲೈ ಮಾಡಬೇಕು ಅನ್ಸ್ಬಿಡುತ್ತೆ ಒಂದಷ್ಟು ದಿನ ನೋಡ್ಬಿಟ್ಟು. ಮಾಡೋಕೆ ಹೋಗ್ಬೇಡಿ. ನೀವೇನೇ ರಿಪ್ಲೈ ಮಾಡೋದಿದ್ರೂ ನೀವು ಕೆಲಸದ ಮುಖಾಂತರ ನೀವು ಮಾಡಬೇಕಾಗುತ್ತೆ, ಅರ್ಥ ಆಯ್ತಾ? ನೀವು ಬೆಳಿತೀರ ನೋಡಿ, ಆ ಸಕ್ಸಸ್ ಏನು ಸಿಗುತ್ತೆ ನಿಮಗೆ, ಅದೇ ನೀವು ಅವ್ರಿಗೆ ಕೊಡೋ ಉತ್ತರ. ಓಕೆ, ಸೊ ಹಾಗಾಗಿ ಈ ಒಂದು ನೆಗೆಟಿವಿಟಿ ಸ್ಪ್ರೆಡ್ ಮಾಡೋರು, ನೆಗೆಟಿವ್ ಕಮೆಂಟ್ಸ್ಗಳನ್ನ ಮಾಡೋರು, ಇದ್ರ ಬಗ್ಗೆ ನೀವು ಜಾಸ್ತಿ ತಲೆ ಕೆಡಿಸ್ಕೋಬೇಡಿ, ಆಯಿತಾ? ಇದು ನಾನು ನಿಮಗೆ ಸೆಕೆಂಡ್ ಒನ್ ನಾನು ನಿಮ್ಗೆ ಎಲ್ರಿಗೂ ಕೂಡ ಹೇಳೋದು. ಇನ್ನು ಮೂರನೇದು ಏನಪ್ಪ ಅಂತಂದರೆ, ಸೊ ಫಸ್ಟ್ ಆಫ್ ಆಲ್ ಇಲ್ಲಿ ಕಂಪ್ಯಾರಿಸನ್ ತುಂಬ ನಡೀತಾ ಇರುತ್ತೆ ಯೂಟ್ಯೂಬಲ್ಲಿ. ಅವ್ನು ಇವ್ನು ಕಂಪೇರ್ ಮಾಡ್ಕೊ, ಇವ್ನು ಇವ್ನು ಕಂಪೇರ್ ಮಾಡ್ಕೊ, ಇವ್ನು ಅವ್ನು ಗ್ರೇಟ್ ಅಂತೆ, ಇವನು ಈಗ ಬಂದವನು ಇವ್ನು ಗ್ರೇಟ್ ಅಂತೆ, ಅಥವಾ ಅವಾಗಿಂದಿದ್ದವನು ಅವ್ನು ಗ್ರೇಟ್ ಅಂತೆ. ಸೊ ಈ ಥರ ಅವರವರೇ ಕಂಪ್ಯಾರಿಸನ್ ಮಾಡ್ಕೊಂಡು ಸುಮ್ಮನೆ ನಡೆಸ್ತಾ ಇರ್ತಾರೆ, ಆಯಿತಾ? ಒಂಥರ ಏನಂತೀರಾ, ನಾನು ಸೂಪರು ಅಂತ ಇವ್ನು ಅನ್ನೋಕ್ಕೆ, ಅವ್ನು ಸೂಪರು ಅಂತ ನಾನು ಅನ್ನೋಕ್ಕೆ, ಇಬ್ಬರು ಸೂಪರಲ್ಲ ಆ್ಯಕ್ಚುಲಿ, ಇಬ್ಬರು ಸೂಪರ್ಗಳಲ್ಲ. ಯಾಕೆ ಹೇಳಿ? ಈ ಸೂಪರ್ ಯಾರು? ದೇವರು ಸೂಪರು. ಸೊ ಇಲ್ಲಿ ನಾವೇನು ಅಂತಂದರೆ ಕಂಪ್ಯಾರಿಸನ್ ಮಾಡ್ಕೋಬಾರ್ದು ಎಲ್ಲ ಕ್ರಿಯೇಟರ್ಸ್ಗಳೇ.
ಅಲ್ವಾ? ಸೊ ಎಲ್ರಿಗೂ ಅವ್ರದ್ದೇ ಆದಂಥ ಒಂದು ತೂಕ ಇರುತ್ತೆ. ಓಕೆ, ಸೊ ಎಲ್ರಿಗೂ ಅವ್ರದ್ದೇ ಆದಂಥ ಒಂದು ಕಷ್ಟಗಳಂತ ಇರುತ್ತೆ. ಆ ಕಷ್ಟದಿಂದನೇ ಅವರು ಕೂಡ ಮೇಲೆ ಬಂದಿರ್ತಾರೆ. ಒಬ್ಬೊಬ್ರಿಗೂ ಒಂದೊಂದು ಕಹಾನಿ ಇರುತ್ತೆ, ಒಬ್ಬೊಬ್ರಿಗೂ ಒಂದೊಂದು ಸ್ಟೋರಿ ಇರುತ್ತೆ. ಸೊ ಹಾಗೆ ಎಲ್ರಿಗೂ ರೆಸ್ಪೆಕ್ಟ್ ಕೊಡಿ, ಆಯಿತಾ? ಇಲ್ಲಿ 50K ಇದ್ದವನಿಗೂ ಒಂದೇ ರೆಸ್ಪೆಕ್ಟ್, 1 ಲ್ಯಾಕ್ ಇದ್ದವನಿಗೂ ಒಂದೇ ರೆಸ್ಪೆಕ್ಟ್, 1 ಮಿಲಿಯನ್ ಇದ್ದವನಿಗೂ ಒಂದೇ ರೆಸ್ಪೆಕ್ಟ್. ಓಕೆ, ಸ್ವಲ್ಪ ಎಕ್ಸೈಟ್ ಆಗ್ಬೋದು ಜಾಸ್ತಿ, ಬಟ್ ಸ್ಟಿಲ್ ರೆಸ್ಪೆಕ್ಟ್ ನಾವೇನು ವ್ಯಾಲ್ಯೂ ಏನು ಕೊಡ್ತೀವಿ ಅದು ಈಕ್ವಲ್ ಆಗೇ ಇರಬೇಕು. ಇದು ನಾನು ಪರ್ಸ್ನಲಿ ನಾನು ಫಾಲೋ ಮಾಡೋದು. ಇದನ್ನು ನಾನು ಎಲ್ರಿಗೂ ಅದನ್ನೇ ಹೇಳ್ತೀನಿ. ಓಕೆ, ಸೊ ಎಲ್ಲರೂ ಅದೇ ಮಾಡ್ತು ಅಂತಂದರೆ ಸೊ ಸೊಸೈಟಿ ಚೆನ್ನಾಗಿರುತ್ತೆ, ಆಯಿತಾ? ಸೊ ಈ ಸೋಷಿಯಲ್ ಮೀಡ್ಯಾದಲ್ಲಿ ಇದೊಂದು ನಡೀತಾ ಇರುತ್ತೆ. ಅವ್ನು ಮುಂದಕ್ಕೆ ಹೊಂಟದ, ಇವ್ನು ಹಿಂದಕ್ಕೆ ಉಳ್ಕೊಬಿಟ್ಟ, ನಾನು ಹಿಂದಕ್ಕೆ ಉಳ್ಕೊಬಿಟ್ಟೆ, ಅವ್ನು ಮುಂದಕ್ಕೆ ಹೊಂಟದ. ಸೊ ಈ ಒಂದು ಕಂಪ್ಯಾರಿಸನಲ್ಲಿ ಇರಲೇಬೇಡಿ ಗೈಸ್. ಸೊ ತುಂಬ ಪೀಸ್ಫುಲ್ ಲೈಫ್ ಚೆನ್ನಾಗಿರುತ್ತೆ ಅವಾಗ, ಈ ಯೋಚನೆ ಇಲ್ಲದೇ ಇತ್ತು ಅಂತಂದರೆ. ಸೊ ಹಾಗೆ ಯಾರನ್ನೂ ಕಂಪ್ಯಾರಿಸನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಮನ್ನು ಬೇರೆಯವರು ನಿಮ್ಮನ್ನು ಕಂಪೇರ್ ಮಾಡೋ ಥರ ಫೀಲ್ ಮಾಡ್ತಾ ಇರ್ತಾರೆ. ಏಯ್ ನೋಡ್ದಾ ನಾನು ಗ್ರೇಟು, ನಾನಿದು, ನಾನು ವೈರಲ್ಲು ಫುಲ್ಲು, ಅದು ಇದು, ಯಾವುದು ವೈರಲ್ ಅಲ್ಲ ಗೈಸ್, ಆಯಿತಾ? ಎಲ್ಲದಕ್ಕೊಂದು ಟೈಮ್ ಇರುತ್ತೆ, ಎಲ್ಲದಕ್ಕೊಂದು ಲಿಮಿಟ್ ಇರುತ್ತೆ. ಸೊ ಒಂದು ಟೈಮ್ ಅಂತ ಬಂದಾಗ ಸೊ ಏನಂತೀರಾ, ದೊಡ್ಡ ದೊಡ್ಡ ಆ್ಯಕ್ಟರ್ಸ್ಗಳು ಅವ್ರದ್ದೇ ಆದಂಥ ಒಂದು ಲೈಫನ್ನ ಮಾಡಬೇಕಾಗುತ್ತೆ. ಸೊ ಹಂಗೆ ಲೈಫು ಆ ಟೈಮ್ಗೆ ಆ ಇದಕ್ಕೆ ನಡೀತಾ ಇರುತ್ತೆ. ಸೊ ದೇವ್ರು ಎಲ್ಲಿ ತನಕ ನಿಮಗೆ ಹಣ್ಣು ಕೊಡ್ತಾ ಇರ್ತಾನೆ ಅಲ್ಲಿ ತನಕ ನೀವು ತಿಂತಾ ಇರಿ, ಆಯಿತಾ? ಯಾವತ್ತು ಕೊಡೋದು ನಿಲ್ಲಿಸ್ತಾನೆ, ಆಗ ನಿಲ್ಲಿಸಿದ ಮೇಲೂ ನೀವು ಒಂದು ಒಳ್ಳೆ ಲೈಫನ್ನ ಮಾಡಬೇಕಾಗುತ್ತೆ, ಆಯಿತಾ? ಸೊ ಈ ಒಂದು ಕಂಪ್ಯಾರಿಸನ್ ಒಳಗಡೆ ಯಾರೂ ಕೂಡ ಮುಳುಗಕ್ಕೆ ಹೋಗ್ಬೇಡಿ. ತುಂಬ ಜನ ಮುಳುಗಿಸ್ತಾ ಇರ್ತಾರೆ ನಿಮ್ಮನ್ನು ಇದ್ರೊಳಗಡೆ, ಇದರಲ್ಲೇ ತೇಲಾಡ್ಸೋಂಗೆ ಮಾಡ್ತಾ ಇರ್ತಾರೆ, ತಲೆ ಕೆಡಿಸ್ಕೋಬೇಡಿ ಇದ್ರ ಬಗ್ಗೆ. ಓಕೆ, ಆಮೇಲೆ ನಾಲ್ಕನೇದು ಗ್ಯಾಂಗ್ಸ್ಟರ್ಗಳಾಗ್ಬೇಡಿ. ಇಲ್ಲಿ ಹೊಡೆದಾಟ, ಬಡ್ದಾಟ, ಕಿತ್ತಾಟ, ಬೈದಾಟ ಈ ಸೋಷಿಯಲ್ ಮೀಡ್ಯಾದಲ್ಲಿ ಏನಂತಂದರೆ ನಮ್ಮನ್ನು ಯಾವನಾರು ಎದುರಾಕಲಿ ನೋಡೋಣ ಅಂತ. ಈಗ ನಾನು ಲಕ್ಕಿ ಲಿಕೇಶ್ ಬರಲಿ, ಅವ್ನು ಯಾವನ್ ಎದುರಾಕತ್ತ ನಾನು ನೋಡ್ತೀನಿ ಅಂತ ಅನ್ಕೊಳ್ಳೋದು ನನ್ನ ನೆಸೆಸಿಟಿ ಇಲ್ಲ, ಆಯಿತಾ? ನಾನು ಯಾಕೆ ಹಂಗೆ ಅನ್ಕೋಬೇಕು ಅಲ್ವಾ? ಸೊ ಇಲ್ಲಿ ನಾನು ಕಿತ್ತಾಟ ಹೊಡೆದಾಟ ಆಡೋಕ್ಕೆ ಬಂದಿಲ್ಲ ಸೋಷಿಯಲ್ ಮೀಡಿಯಾಗೆ. ಸಿಂಪಲ್, ನಂದು ಲೈಫು ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿದೆ, ನಿಮಗೆಲ್ಲ ನೋಡ್ತಾ ಇದ್ದೀರಾ. ನಂದು ಯಾವುದೋ ಕಾಂಟ್ರವರ್ಸಿಗಳಂತೂ ಇರೋದೇ ಇಲ್ಲ. ಫಸ್ಟ್ ಆಫ್ ಆಲ್ ನಾನು ಯಾಕೆ ಇನ್ವಾಲ್ವ್ಮೆಂಟ್ ಆಗಬೇಕು? ಸೊ ನಾನು ಯಾಕೆ ಇನ್ವಾಲ್ವ್ ಆಗಬೇಕು? ಏನಾದ್ರು ಇದ್ದರೆ ಬನ್ನಿ, ಮಾತಾಡ್ತೀನಿ ಅಷ್ಟೇ. ಏನಾದ್ರು ತೊಂದರೆಗಳಿದೆಯಾ ನನ್ನಿಂದ ಕೇಳಿ, ಮಾತಾಡ್ತೀನಿ, ಉತ್ತರ ಕೊಡ್ತೀನಿ ಅಷ್ಟೇ, ಸಿಂಪಲ್. ಇಲ್ಲಿ ನಾನು ಕಿತ್ತಾಡೋದಾಗ್ಬೋದು, ಇನ್ನೊಂದು ಮಾಡೋದಾಗ್ಬೋದು, ತುಂಬ ಸಿಂಪಲ್ ಗೈಸ್. ಲೈಫಲ್ಲಿ ಅವೆಲ್ಲ ಇಲ್ಲ ಹಂಗಂತಂದ್ಬಿಟ್ಟು ತುಂಬ ಸಾಧುನೂ ಅಲ್ಲ. ಎಲ್ಲೆಲ್ಲಿ ಏನೇನು ಹೆಂಗೆ ಹೆಂಗೆ ನಾನು ಆವಾಗಲೇ ಹೇಳಿದ್ನಲ್ಲ, ಯಾರ ಹತ್ರ ಹೆಂಗಿರ್ಬೇಕು ಹಂಗೆ ಇದ್ದೇ ಇರ್ತೀನಿ, ಆಯಿತಾ? ಸೊ ಈ ಸೋಷಿಯಲ್ ಮೀಡ್ಯಾದಲ್ಲಿ ಅವ್ರನ್ನ ಎದುರಾಕಬಿಡೋಣ, ಅವ್ರನ್ನ ಕೆಣಕ್ಬಿಡೋಣ, ಚುರ್ರ್ ಅನ್ಸ್ಬಿಡೋಣ, ಅವಾಗ ಅವ್ರು ನಮ್ಮ ಮೇಲೆ ಬರ್ತಾರೆ, ಆಗ ಇದು ಫುಲ್ಲು ಸೋಷಿಯಲ್ ಮೀಡ್ಯಾದಲ್ಲಿ ಫುಲ್ಲು ವೈರಲ್ ಆಗ್ಬೋದು, ಇನ್ನೊಂದು ಆಗ್ಬೋದು. ಗೈಸ್, ಇದೆಲ್ಲ ತುಂಬ ಏನಂತೀರಾ, ತುಂಬ ನೆಸೆಸರಿ, ಆಯಿತಾ? ನೆಸೆಸರಿ ಥಿಂಗ್ಸ್, ಆಯಿತಾ? ಸೊ ಅದಕ್ಕೊಂದು ವ್ಯಾಲ್ಯೂನೇ ಇರಲ್ಲ, ಆಯಿತಾ? ಈಗ ನಾನು ಯಾವುದಾದ್ರೂ ಯಾರ ಬಗ್ಗೆನಾದ್ರು ಸುಮ್ಮನೆ ನಾನು ಒಂದು ವೀಡಿಯೋದಲ್ಲಿ ಸುಮ್ಮನೆ ಮಾತಾಡ್ಬಿಟ್ರೆ ಏನಾಗುತ್ತೆ ಹೇಳಿ? ಆಟೋಮೆಟಿಕಲಿ ಅದು ನ್ಯೂಸ್ ಆಗುತ್ತೆ, 100% ನ್ಯೂಸ್ ಆಗುತ್ತೆ. ಇವ್ನು ಯಾವನ್ ಗುರು ಜುಟ್ಟು ಇವನು ನನ್ನ ಬಗ್ಗೆ ಮಾತಾಡೋಕ್ಕೆ ಅಂತ ಅನ್ಸ್ಬಿಡುತ್ತೆ, ಸಿಂಪಲ್ ಅಲ್ವಾ? ಸೊ ಆಗ ನಾನು ಏನಾಗ್ತೀನಿ, ಎರಡು ಮೂರು ದಿನ, ನಾಲ್ಕೈದು ದಿನ, ಅದು ಒಂದು ತಿಂಗಳು ಅನ್ಕೊಳ್ಳಿ, ಫುಲ್ಲು ಟ್ರೆಂಡ್ ಆಗೋಯ್ತೀನಿ ನಾನು.
ಓಕೆ, ಸೊ ಹಂಗೆ ಅಂದ್ಬಿಟ್ಟು ನಾನು ಅನ್ನೆಸೆಸರಿ ಇವಾಗ ನಾನು ನಿಮ್ಮ ಹೆಸರು ತಗೊಳಕ್ಕಾಗುತ್ತಾ, ಯಾರಾದ್ರೂ ಬೈಯೋಕ್ಕಾಗುತ್ತಾ? ಇಲ್ಲ ಗೈಸ್. ಯಾರು ನಮ್ಮನ್ನು ಕೆಣಕಿದ್ರೆ 100% ನಾವು ಕೆಣಕ್ತೀವಿ ಅಷ್ಟೇ. ಅಲ್ಲಿ ತನಕ ನಾವು ಸುಮ್ಮನೆ ಇರ್ತೀವಿ ಅಷ್ಟೇ, ಸಿಂಪಲ್. ಸೊ ಹಾಗಾಗಿ ಈ ಒಂದು ಝೋನ್ ಒಳಗೆ ಹೋಗಬೇಡಿ. ಓಕೆ, ಅವ್ರು ಮಾಡ್ತಾರೆ, ಇವ್ರು ಮಾಡ್ತಾರೆ, ನಾನು ಮಾಡ್ತೀನಿ, ಬೇಡ. ನಿಮ್ಮ ಲೈಫೇ ಬೇರೆ, ಅವ್ರ ಲೈಫೇ ಬೇರೆ ಥರ ಇರುತ್ತೆ, ಆಯಿತಾ? ಎಲ್ರದ್ದು ಒಂದೇ ಲೈಫ್ ಇರಲ್ಲ. ಒಬ್ಬೊಬ್ಬರು ಒಂದೊಂದು ಥರ ಕಂಫರ್ಟಾಗಿ ಇರ್ತಾರೆ ಗೈಸ್. ಒಬ್ಬೊಬ್ಬರು ತಿಂಗಳು 50,000 ದುಡಿತಾ ಇರ್ತಾರೆ, ಒಬ್ಬೊಬ್ರು ತಿಂಗಳು 10,000 ದುಡಿತಾ ಇರ್ತಾರೆ. ಓಕೆ, ಕೆಲವರು ದುಡಿಯೋಕ್ಕೆ ಇನ್ನೂ ದುಡಿತಾನೆ ಇರಲ್ಲ. ಸೊ ಇದ್ರೊಳಗಡೆ ಎಲ್ಲ ಸಿಗಾಕೊಂಡು ತುಂಬ ಪ್ರಾಬ್ಲಮ್ಸ್ಗಳನ್ನ ಅನುಭವಿಸ್ತಾ ಇರ್ತಾರೆ, ಆಯಿತಾ? ಅವ್ರು ಇವ್ರ ವಾರ್ನಿಂಗ್, ಇವ್ರಿಗೆ ಅವ್ರ ವಾರ್ನಿಂಗ್ ಕೊಟ್ಕೊಂಡು. ಸೊ ಇದಕ್ಕೆಲ್ಲ ಮುಖ್ಯ, ಇದೆಲ್ಲದಕ್ಕಿಂತ ಹೆಚ್ಚಾಗಿ ಫ್ಯಾಮಿಲಿ ಇದೆ. ಫಸ್ಟ್ ಆಫ್ ಆಲ್ ಇದನ್ನು ಮೈಂಡಲ್ಲಿ ಇಟ್ಕೋಬೇಕು ನಾವೆಲ್ಲ. ಓಕೆ, ಸೊ ಫ್ಯಾಮಿಲೀಸ್ಗಳಿದೆ. ಸೊ ಇದನ್ನು ನೋಡಿಕೊಂಡು ಸೊ ನೀವು ಇರಬೇಕಾಗುತ್ತೆ ಸೋಷಿಯಲ್ ಮೀಡ್ಯಾದಲ್ಲಿ, ಆಯಿತಾ? ಏನೇ ಇದ್ದರೂ ನಮ್ಮ ಫ್ಯಾಮಿಲಿನೂ ಹೆಂಗೆ ನೋಡ್ತಾರೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ನಾನು ವೀಡಿಯೋ ಮಾಡ್ತಾ ಒಂದು lucky Likesh Yash, ನಾನು ಹೆಂಗೆ ವೀಡಿಯೋ ಮಾಡ್ತೀನಿ ಅದು ನೋಡಿದಾಗ ನಿಮ್ಗೆ ಅನಿಸುತ್ತೆ ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಯಾವ ಥರ ಇರ್ಬೋದು ಏನು ಅಂತ ನಿಮ್ಗೊಂದು ಇಮ್ಯಾಜಿನೇಷನ್ ಬಂದ್ಬಿಡುತ್ತೆ ತಾನೇ. ಸೊ ಹಾಗಾಗಿ ಪ್ರತಿಯೊಂದು ಕೂಡ ಮ್ಯಾಟ್ರ್ ಆಗುತ್ತೆ. ಯೂಟ್ಯೂಬಲ್ಲಿ ಸುಮ್ಮನೆ ವೀಡಿಯೋ ಮಾಡ್ತೀನಿ ಅನ್ನೋದಲ್ಲ, ಯೂಟ್ಯೂಬಲ್ಲಿ ನೀವು ವೀಡಿಯೋ ಮಾಡ್ತಾ ಇದ್ದಾಗ ಸೊ ಇಡೀ ನಿಮ್ಮ ಫ್ಯಾಮಿಲಿನ ನೀವು ರೆಪ್ರೆಸೆಂಟ್ ಮಾಡ್ತಾ ಇರ್ತೀರ. ಇದೊಂದನ್ನು ಮಾತ್ರ ಮರಿಬೇಡಿ. ಆಮೇಲೆ ಏನು ವೀಡಿಯೋಸ್ ಮಾಡ್ತಾ ಇದ್ದೀರಾ, ಏನು ಥರ ನೀವು ದುಡ್ಡು ಮಾಡ್ಕೊತಾ ಇದ್ದೀರಾ, ಎಲ್ಲ ನೋಡ್ತಾ ಇರ್ತಾರೆ ಜನ. ಓಕೆ, ಸೊ ಪ್ರತಿಯೊಂದು ಕೂಡ ಕ್ಯಾಲ್ಕುಲೇಟ್ ಆಗುತ್ತೆ. ಸೊ ಹಾಗೆ ವೀಡಿಯೋ ಮಾಡೋರು ಇಷ್ಟೇ ನಾನು ಕೆಲವೊಂದಷ್ಟು ಟಿಪ್ಸ್ಗಳನ್ನ ಕೊಡೋದು ಹೊಸ ಯೂಟ್ಯೂಬರ್ಸ್ಗಳಿಗೆ. ಒಟ್ಟಿನಲ್ಲಿ ಏನು ಗೊತ್ತಾ ಗೈಸ್, ಏನೇ ಮಾಡಿ ತುಂಬ ಪ್ರೌಡ್ ಫೀಲಿಂಗ್ ಇರಬೇಕು. ಕೇವಲ ನಿಮಗೆ ಮಾತ್ರ ಪ್ರೌಡ್ ಫೀಲಿಂಗ್ ಅಲ್ಲ, ನಿಮ್ಮ ಪೇರೆಂಟ್ಸ್ಗಳಿಗೂ ಕೂಡ ಒಂದು ಪ್ರೌಡ್ ಫೀಲಿಂಗ್ ಇರಬೇಕು. ನನ್ನ ಮಗ ಹಿಂಗೆ ಮಾಡ್ತಾವನೆ ಅಥವಾ ನನ್ನ ಮಗಳು ಹಿಂಗೆ ಮಾಡ್ತಾವಳೆ, ನನಗೆ ಖುಷಿ ಇದೆ ಅಷ್ಟೇ. ಸೊ ಅಷ್ಟು ನೀವು ಇದನ್ನ ಮೈಂಡಲ್ಲಿ ಇಟ್ಕೊಂಡು ನೀವು ಮಾಡ್ತು ಅಂತಂದರೆ ಸೊ ತುಂಬ ಚೆನ್ನಾಗಿರುತ್ತೆ ಯೂಟ್ಯೂಬ್ ಲೈಫು. ಇಲ್ಲ ಅಂತಂದರೆ ಒಂಥರ ಏನಂತೀರಾ, ಏಯ್ ಏನೋ ಏಯ್ ಅವನ ಎದುರಕಮ್ಮ ಇವನ ಎದುರಕಮ್ಮ, ಒಂಥರ ಚೆನ್ನಾಗಿರಲ್ಲ ಗೈಸ್ ಅದೆಲ್ಲ ಸೀರಿಯಸ್ಲಿ ಹೇಳ್ಬೇಕು ಅಂದರೆ. ಸೊ ಹಾಗಾಗಿ ಸರ್ಕಲ್ ಕಮ್ಮಿ ಇಟ್ಕೊಳ್ಳಿ, ಹಾಗೆಲ್ಲ ಚೆನ್ನಾಗಿರುತ್ತೆ. ಸೊ ನಮ್ಮ ನೋಡಿ ಸರ್ಕಲೇ ಇಲ್ಲ, ನೋ ಸರ್ಕಲ್ಸ್, ಅದಕ್ಕೆ ನೋ ಡ್ರಾಮಾ, ನೋ ಈ ಸರ್ಕಲ್ ಏನೂ ಇಲ್ಲ. ಸೊ ಹಾಗಾಗಿ ಸಿಂಪಲ್ ಲೈಫ್ ನಮ್ಮದು, ನಾನೊಬ್ಬಂದೇ, ನಾನು ಒಬ್ಬನೇ ಲೀಡ್ ಮಾಡೋದು. ಸೊ ಚೆನ್ನಾಗಿರುತ್ತೆ ಲೈಫ್ ಅಷ್ಟೇ. ಸೊ ಇದು ನೋಡಿ ಒಂದಷ್ಟು ದಿನ ಸ್ವಲ್ಪ ಒಂದಷ್ಟು ದಿನ ಯಾರು ಸವಸನು ಮಾಡದೆ ಚೆನ್ನಾಗಿರುತ್ತೆ, ಆಗ ಸಖತ್ತಾಗಿರುತ್ತೆ. ಹೆಂಗಿರ್ತೀರ ಗುರು, ಒಬ್ಬೊಬ್ಬರೇ ಗುರು, ಎಲ್ಲರ ಜೊತೆ ಸೇರ್ಬೇಕು ಗುರು, ಫ್ರೆಂಡ್ಸ್ ಅಷ್ಟಿರ್ಬೇಕು ಇಷ್ಟಿರ್ಬೇಕು ಅಂತಂತಾರೆ. ಇದು ನೋಡಿ ಗೈಸ್, ಸಖತ್ತಾಗಿರೋದು ಒಂಥರ ಲೈಫು. <laughs> ಇಷ್ಟು ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ಒಳ್ಳೇದಾಗಲಿ ಯಾರೆಲ್ಲ ಯೂಟ್ಯೂಬ್ ಮಾಡ್ತಾ ಇದ್ದೀರಾ. Thank you, love you.